ಅಕ್ರಮ ಮಣ್ಣು ಸಾಗಾಣಿಕೆ ಮಾಡ್ತಿದ್ರು ಅಧಿಕಾರಿಗಳ ನಿರ್ಲಕ್ಷ್ಯ. ಕನಕಪುರ ತಾಲೂಕಿನ ಹುಣಸನಹಳ್ಳಿ ಗ್ರಾಮ ಪಂಚಾಯಿತಿಯ ಹುಣಸನ ಕೋಡಿಹಳ್ಳಿಯಲ್ಲಿ ಅಕ್ರಮವಾಗಿ ಮಣ್ಣು ಮಾರಾಟ ಮಾಡ್ತಿದ್ರು ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣ್ತಿದೆ. ರೈತರಿಗೆ ಸೇರ್ಬೇಕಾದ ಕೆರೆಯ ಮಣ್ಣನ್ನ ಇಟ್ಟಿಗೆ ಫ್ಯಾಕ್ಟರಿ ಮಾಲೀಕರಿಗೆ ಮಾರಾಟ ಮಾಡಲಾಗ್ತಿದೆ. ಇದು ನಡೀತಿರೋದು ಡಿಸಿಎಂ ಸ್ವಕ್ಷೇತ್ರದಲ್ಲಿ. ಹೌದು, ಇಲ್ಲಿ ಇಟ್ಟಿಗೆ ಫ್ಯಾಕ್ಟರಿಯ ಮಾಲೀಕರು ಕದ್ದು ಮಣ್ಣನ್ನ ಅಕ್ರಮವಾಗಿ ಯಾವುದೇ ಅನುಮತಿ ಇಲ್ಲದೆ ಕೆರೆಯ ಮಣ್ಣನ್ನ ಸಾಗಿಸ್ತಾ ಇದ್ದಾರೆ. ಇದು ಅಲ್ಲಿನ ಪಿಡಿಒಗೆ ಕೇಳಿದ್ರೆ ನನಗೂ ಕೆರೆಗೂ ಸಂಬಂಧ ಇಲ್ಲ ಅಂತ ಉಡಾಫೆ ಉತ್ತರ ಕೊಡ್ತಿದ್ದಾರೆ. ಹಾಗೆಯೇ ಮಣ್ಣನ್ನು ಸಾಗಿಸುವ ಟ್ರ್ಯಾಕ್ಟರ್ ಮಾಲೀಕ ಆನಂದ್ ದೂರು ನೀಡಿರುವ ಶಿವಕುಮಾರ್ ಅವರ ಮೇಲೆ ಜೀವ ಬೆದರಿಕೆಯನ್ನ ಮಾಡಿರುವುದು ಸಹ ಮೊಬೈಲ್ ರೆಕಾರ್ಡ್ನಲ್ಲಿ ಗೊತ್ತಾಗ್ತಿದೆ. Ram, N K S T V four.
ಮುಂದೆ ಒಂದ್ಸತಿ ಊರು ಹಾಳು ಮಾಡಿದ್ದೀರಿ. ಈಗ ಇನ್ನೊಂದು
ಯಾರೋ ನೀನು ಊರ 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 ಹಾಳು ಮಾಡ್ದ ಅಂತ ನೀನು ಯಾರಂತ ನೀನು ಹೇಳಿದ್ಯಾ? ಊರ ಹಾಳು ಮಾಡ್ತಾರೆ ಯಾರಂತ ನೀನು ಹೇಳ್ತೀಯ ನನ್ಗೆ?
ಹೌದು, ನಾನೇ ಹೇಳ್ತಾ ಇದ್ದೀನಿ, ನಾನೇ ಹೇಳ್ತಾ ಇದ್ನಲ್ಲ,
ಹಾ, ಯಾರು ಹೇಳಿ ಯಾರು ಹಾಳು ಮಾಡ್ದ ಅಂತ ನಿನ್ಗೆ ಗೊತ್ತು, ಯಾರು ಹಾಳು ಮಾಡ್ದ ಅಂತ?
ಊರ ಹೇಳ್ತಾ ಇದ್ನಲ್ಲ. ಈಗ ಇಂಥವೆಲ್ಲ ಮಾಡಿದಾಗ ಅನುಭವಿಸೋರು ನೀವೇನ.
ಏನ ಅನ್ಭವಿಸಿದ
ನನ್ನ ಟ್ಯಾಕ್ಸಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಗ್ಲಿ, ಅವತ್ತು ಹತ್ತತ್ತು ಮಲ್ಲಪ್ಪನ ಮಕ್ಳು ಹನುಮಂತ ಮಕ್ಳು ನೋಡೋಣ ನೋಡೋಣ.
ಯಾ ನೋಡ್ಬಿಡ ಬಿಡು ಹಂಗ್ರೆ. ಹಾ, ನೋಡುವ ಬಿಡು.
ಇಂಥ ಮನೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಿಮ್ಮ ಅಪ್ಪ ನೀನು ಹುಟ್ಟಿರಿ ಇವತ್ತು ಬಸ್ ಸ್ಟ್ಯಾಂಡ್ ಬರ.
ಏ ನೀನ್ ಹಂಗಲ್ಲ ಹೇಳ್ಬೇಡ.
ಸೂಳ ಮಗನೇ, ನಿಮ್ಮ ಅಪ್ಪ ನೀನು ಹುಟ್ಟಿರೋ ಬಾರ. ನಿನ್ನ ಎಂಡ್ರ ನಾಯಕ
ಏ ಯಾರು ಹೇಳೋ ನನ್ನ ಈಗ ನಿನ್ನ ಭಗವಂತ ಕೇಳ್ತಾನೆ.
ಮಾಡ್ಬಿಡ್ತದಲ್ಲ, ನಿನ್ನ ಎಂಡ್ರ ನಾಯಕ ಬರೋ ಇವತ್ತು, ನಿನ್ನ ಎಂಡ್ರ ನಾಯಕ ಮಾಡ ಇವತ್ತು ನನ್ನ ಮೇಲೆ ಒಂದು ಕಂಪ್ಲೇಂಟ್ ಮಾಡ.
ನಿಮ್ಮೇಲೆ ಯಾಕೆ ನಾನು ಕಂಪ್ಲೇಂಟ್ ಮಾಡ್ಲಿ?
ಹುಟ್ಟಿರೋ ಸುಳ ಮಗ ಬರೋ ಅವತ್ತು.
ಆಯ್ತು, ಬರ್ತೀನಿ ಬಿಡು.
ಟ್ರಾಕ್ಟರ್ ವಿಡಿಯೋ ಮಾಡಕ್ ನಿಮ್ಮ ಅವ್ನು ಮಿಂಡಿದ್ದಾನೆ ಬಂಡವಾಳ.
ಏ ನೀನ್ ಟ್ರಾಕ್ಟರ್ ಮಾಡ್ಲಾ ಕಣ. ಏ ನೀನ್ ಟ್ರಾಕ್ಟರ್ ನಾನು ಮಾಡ್ಲಿಲ್ಲ.
ಇವತ್ತು ಇಲ್ಲ ಎಲ್ಲಿ ನಿನ್ ತಾಯಿನಕ್ಕೆ ಬರ್ತೀನಿ.
ನೀನ್ ಟ್ರಾಕ್ ನೀನ್ ಟ್ರಾಕ್ಟರ್ ಮಾಡ್ಲಾ ತಿಳ್ಕೊ.
ನನ್ ಟ್ರಾಕ್ಟರ್
ಏ ಎಲ್ಲ ಎಲ್ಲ ಟ್ರಾಕ್ಟರ್ ಮಾಡ್ಬೇಕಾದ್ರೆ ನಿನ್ ಟ್ರಾಕ್ಟರ್ ಅಡ್ಡ ಬಂದಿದೆ.
ನನ್ ಟ್ರಾಕ್ಟರ್ ರೋಡಲ್ಲ ಟ್ರಾಕ್ಟರ್ ನೀನೇ
ಏ ರೋಡಲ್ಲಿ ಹೋಗಿ ಟ್ರಾಕ್ಟರ್ ನಾನು ನಾನ್ ಮಾಡ್ಬೇಕಾದ್ರೆ ನಿನ್ ಟ್ರಾಕ್ಟರ್ ಅಡ್ಡ ಬಂದಿದೆ, ನಿನ್ ಟ್ರಾಕ್ಟರ್ ನಾನು ಮಾಡ್ಲಿಲ್ಲ.
ಹೆಂಗ ಅಷ್ಟೇ ನನ್ ಟ್ರಾಕ್ಟರ್ನ
ಏ ನೀನ್ ಅವಾಗ ಎಲೆ ನಿನ್ ಟ್ರಾಕ್ಟರ್ ಹೆಂಗ ಮಾಡ್ಕೊಂಡೆ ಹಂಗಾರ?
ನನ್ ಟ್ರಾಕ್ಟರ್ ಅನುಭವಿಸೋದು ನಮಗೆ ಸತ್ಯ ಹುಟ್ಟು ನಮ್ದೆಲ್ಲ ನನ್ನ ಮಕ್ಕಳು ಅವತ್ತು ನಿಮ್ನ ಇದ್ರಲ್ಲಿ ಬಿಡ್ಸ್ಕೊಂಡ್ಬಂದಲ್ಲ, ಅವತ್ತು ನಿಮ್ ಕೆಲಸ
ಹಾ, ಯಾವ ಯಾವ ಪೊಲೀಸ್ ಬಿಡ್ಸ್ಕೊಂಡ್ ಬಂದಿದ್ದು? ಯಾವ ಸುಳ್ಳು ಬಿಡ್ಸ್ಕೊಂಡ್ ಬಂದೆ ನಮ್ನ?
ಇಲ್ಲ, ನಾನೇನು ಅನುಭವಿಸಿದ್ದಲ್ಲ,
ಯಾರ ಸುಳ್ಳು ಬಿಡ್ಸ್ಕೊಂಡ್ ಬಂದೆ ನಮ್ನ? ನೀನ್ ಬಂದಿತ್ತಾ?
ನಾನು ನನ್ನೇನು ಅಂತ ಬಿಡ್ಸಿದ್ದೀನಿ ನೀನು, ನಾನೇನು ಅನುಭವಿಸಿದ್ದೀನಿ.
ಯಾರೋ ನೀನ್ ಬಂದಿತ್ತಾ? ಗಂಡಸ್ತರ ಮಾತಾಡಲಿ.
ನಾನೇನಾದ್ರು ಡೈರೆಕ್ಟ್ ಆಗಿ ನಾನು ರಾಜಕೀಯ ಕಟ್ಕೊಂಡ್ ಬರಲ್ಲ, ನಾನು ಒಬ್ಬನ ಬಾರ ಯಾವ
ಏ ನಾನು ರಾಜಕೀಯ ಕಟ್ಕೊಂಡ್ ಬಂದಿಲ್ಲ, ನಾನು ರಾಜಕೀಯ ಕಟ್ಕೊಂಡ್ ಬಂದಿಲ್ಲ. ಅಲ್ಲಿ ಅಲ್ಲಿ ಏನು
ಬರ್ತೀನಿ ಬಾರ ಅವತ್ತು ಬಾರ.
ಬರ್ತಾ ಇದೀನಿ ಇರೋ, ಬರ್ತಾ ಇದೀನಿ, ಬಸ್ಸಲ್ಲಿ ಬರ್ತಾ ಇದೀನಿ ಇರೋ.